ರಾಜ್ಯದಲ್ಲಿ ಬಹುನಿರೀಕ್ಷಿತ ಜಾತಿಗಣತಿ ಸಮೀಕ್ಷೆಗೆ ಸೋಮವಾರದಿಂದ ಆರಂಭವಾದರೂ ಮೊದಲ ದಿನವೇ ತಾಂತ್ರಿಕ ತೊಂದರೆಗಳು ಅಡ್ಡಿಪಡಿಸಿವೆ. ಸಮೀಕ್ಷಾ ಸಿಬ್ಬಂದಿ ಹಾಗೂ ಶಿಕ್ಷಕರು ಹಲವು ಸಮಸ್ಯೆಗಳಿಂದ ಪರದಾಡುವ ಪರಿಸ್ಥಿತಿ ಎದುರಿಸಿದರು.
ಹಿಂದುಳಿದ ವರ್ಗಗಳ ಆಯೋಗದ ಹಿನ್ನೆಲೆಯಲ್ಲಿ ಈ ಒಂದು ನಡೀತಕ್ಕಂತ ಶೈಕ್ಷಣಿಕ ಸಮೀಕ್ಷೆಯ ಕಾರ್ಯದಲ್ಲಿ ಪಾಲ್ಗೊಂಡಿರ್ತಕ್ಕಂತ ಎಲ್ಲ ಶಿಕ್ಷಕರ ಅಭಿಪ್ರಾಯವನ್ನ ಸಂಗ್ರಹಿಸಿ ಈ ವಿಚಾರವಾಗಿ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಪ್ರಾರಂಭಿಕವಾಗಿ ಸಾಕಷ್ಟು ರೀತಿಯಾಗಿರ್ತಕ್ಕಂತ ಹಿನ್ನೆಲೆಗಳು ಗದಗ ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಬರ್ತಾ ಇದಾವು. ಇದನ್ನ ಮೇಲಾಧಿಕಾರಿಗಳು ಸಂಪೂರ್ಣವಾಗಿ ಗಂಭೀರವಾಗಿರ್ತಕ್ಕಂತ ಚರ್ಚೆಯನ್ನ ಮಾಡುವುದರೊಂದಿಗೆ ನಮ್ಮ ಶಿಕ್ಷಕ ಶಿಕ್ಷಕೇತರರಿಗೆ ಸಹಾಯವಾಗ್ತಕ್ಕಂತ ಈ ತಂತ್ರಜ್ಞಾನವನ್ನ ಬಳಕೆ ಮಾಡೋದ್ರೊಂದಿಗೆ ನಮ್ಮ ಶಿಕ್ಷಕರಿಗೆ ನೆರವಾಗಬೇಕು ಅಂತಕ್ಕಂತ ನನ್ನ ಸದುದ್ದೇಶವನ್ನ ಇಟ್ಕೊಂಡು ನಾವು ಆರಂಭಿಕವಾಗಿ ಪ್ರತಿ ಮನೆ ಮನೆಗೆ ಭೇಟಿ ನೀಡಿದಾಗ ತಂತ್ರಜ್ಞಾನದ ಅಳವಡಿಕೆ ತುಂಬಾ ಹಿನ್ನೆಲೆಯ ಒಳಗೆ ಸರಿಯಾಗಿರ್ತಕ್ಕಂತ ಕಾರ್ಯನಿರ್ವಹಣೆ ಆಗ್ತಾ ಇಲ್ಲ. ಜೊತೆಗೆ ನಾವೇನಾದ್ರೂ ಓ ಟಿ ಪಿಗಳನ್ನ ಕೇಳಕ್ ಹೋದ್ರೆ ನೀವು ಒಂದನ್ನ ಒಂದ್ ಸಾರ್ತಿ ಓ ಟಿ ಪಿ ಅಂತ ಹೇಳಿದ್ರು ಸುಮಾರು ಆರರಿಂದ ಏಳು ಸಾರಿ ಓ ಟಿ ಪಿ ಅನ್ನ ತೆಗೆದುಕೊಳ್ತಾ ಇದೆ. ಅದರಿಂದ ಎರರು ಹಾಗೂ ಹಲವಾರು ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ನಮ್ಮ ಶಿಕ್ಷಕರಿಗೆ ಈ ಒಂದು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಅವರ ಕೆಲಸಕ್ಕೆ ಹಿನ್ನಡೆ ಆಗ್ತಾ ಇದೆ. ಹಾಗಾಗಿ ಮೇಲಾಧಿಕಾರಿಗಳು ಕೂಡ ಇದರ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸರಿಯಾದಂತ ಒಂದು ಸಹಾಯ ಮತ್ತು ಮಾಹಿತಿಯನ್ನ ನಮ್ಮ ಶಿಕ್ಷಕರಿಗೆ ನೀಡ್ತಾ ಇಲ್ಲ. ಜೊತೆಗೆ ಈ ಯು ಐ ಡಿ ಮತ್ತು ಜಿ ಐ ನಂಬರ್ ಅನ್ನ ಹಚ್ಚಿರ್ತಕ್ಕಂಥದ್ದಂತೂ ತುಂಬಾ ಆ, ತದ್ವಿರುದ್ಧವಾಗಿದೆ. ಸುಮ ಸುಮಾರು ಈ ಮಳೆಯಿಂದಾಗಿ ಯು ಐ ಡಿ ನಂಬರ್ ಅನ್ನ ನಾವು ಮನೆ ಮನೆಗೆ ಭೇಟಿ ಆದಾಗ ಹೋದಾಗ ಅಲ್ಲೇ ನಂಬರ್ಗಳೇ ಇಲ್ಲ. ಇನ್ನು ಆಮೇಲೆ ಈ ಒಂದು ನೇವಿಗೇಷನ್ ಅಂತೇಳಿ ನಾವೇನ್ ಹಾಕ್ತಿವಿ, ಅದು ಅಂತೂ ತುಂಬಾ ರೀತಿಯಾಗಿರ್ತಕ್ಕಂಥ ತೊಂದರೆ ಮತ್ತು ದೂರ ತೋರಿಸ್ತಾ ಇದೆ. ಹಾಗಾಗಿ ಈ ಸಮೀಕ್ಷೆ ಕಾರ್ಯದಲ್ಲಿ ನಮ್ಮ ಶಿಕ್ಷಕರಿಗೆ ಸಾಮಾಜಿಕವಾಗಿ ತೊಂದರೆ ಕೊಡೋದು ಅಷ್ಟೇ ಅಲ್ಲ, ಐಹಿಕವಾಗಿ ಸಾಕಷ್ಟು ರೀತಿಯಾಗಿರ್ತಕ್ಕಂಥ ಮಾನಸಿಕ ಹಿಂಸೆ ಆಗ್ತಾ ಇದೆ. ಅದನ್ನ ಮೇಲಾಧಿಕಾರಿಗಳು ತುಂಬಾ ಗಮನದಲ್ಲಿ ಇಟ್ಕೊಂಡು ಜವಾಬ್ದಾರಿ ಆಗಿರ್ತಕ್ಕಂಥ ಈ ಸಮಾಜದೊಳಗೆ ಸಹ ಜವಾಬ್ದಾರಿ ಆದಂತ ಶೈಕ್ಷಣಿಕ ಈ ಒಂದು ಜವಾಬ್ದಾರಿಯನ್ನ ನಿರ್ವಹಿಸ್ಲಿಕ್ಕೆ ಕೊಟ್ಟಿದ್ದೀರಿ. ಅದರ ಜೊತೆ ಜೊತೆಗೆ ತಾವು ನೀಡತಕ್ಕಂಥ ಮಾಹಿತಿಯನ್ನ ಸರಳೀಕರಣಗೊಂಡು ಮುಂದಿನ ದಿನಮಾನಗಳಲ್ಲಿ ತಂತ್ರಜ್ಞಾನದ ಬಳಕೆ ಸಂಪೂರ್ಣವಾಗಿ ಅಪ್ಡೇಟ್ ಆದ ನಂತರ ನಮ್ಮ ಶಿಕ್ಷಕರನ್ನ ಈ ಕಾರ್ಯಕ್ಕೆ ಅಣಿಗೊಳಿಸಿದ್ದೇ ಆದ್ರ ಖಂಡಿತವಾಗಿ ಈ ಸಾಮಾಜಿಕ ಶೈಕ್ಷಣಿಕ ಗಣತಿ ಸಂಪೂರ್ಣಗೊಳ್ತಾ ಇದೆ. ಇಲ್ಲದೆ ಹೋದ್ರೆ ಇದು ಯಾವುದೇ ರೀತಿಯಾಗಿರ್ತಕ್ಕಂತ ಒಂದು ಫಲಾಫಲ ಅಪೇಕ್ಷೆ ಇಲ್ಲಾರ್ದೆ ಸಾಕಷ್ಟು ರೀತಿಯಾಗಿರ್ತಕ್ಕಂಥ ತೊಂದರೆಗಳನ್ನ ನಮ್ಮ ಶಿಕ್ಷಕ ಇಲಾಖೆ, ಶಿಕ್ಷಣ ಇಲಾಖೆ ಅನುಭವಿಸ್ತಾ ಇದೆ. ಇದನ್ನ ಗಂಭೀರವಾಗಿ ಪರಿಗಣಿಸಿ ಮುಂದಿನ ಕಾರ್ಯಚಟುವಟಿಕೆಗಳಿಗೆ ಅಣಿ ಮಾಡಿ ನಮ್ಮ ಶಿಕ್ಷಕರಿಗೆ ಸಹಾಯ ಮತ್ತು ಸಹಕಾರವನ್ನ ಕೊಟ್ಟಾಗ ಮಾತ್ರ ಈ ಒಂದು ಸಮೀಕ್ಷೆ ಪೂರ್ಣ ಆಗುತ್ತೆ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ದಯಮಾಡಿ ಮತ್ತೊಮ್ಮೆ ಮೇಲಾಧಿಕಾರಿಗಳಿಗೆ ವಿನಂತಿಸ್ತಾ ಇದ್ದೇನೆ, ನಮ್ಮ ಶಿಕ್ಷಕರಿಗೆ ಈ ತಂತ್ರಜ್ಞಾನದ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿಯನ್ನ ನೀವು ಅಪ್ಡೇಟ್ ಮಾಡಿದ ಹೊರತು ನಾವು ಯಾವುದೇ ರೀತಿಯಾದಂತಹ ಕೆಲಸಗಳನ್ನ ನಿರ್ವಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ನೀವು ಈ ಒಂದು ಗಣತಿ ಕಾರ್ಯದೊಳಗ ಸಹಕಾರ ನೀಡಬೇಕಂತ ಹೇಳಿ.
ನಮ್ಮೆಲ್ಲ ಶಿಕ್ಷಕರ ಧ್ವನಿಯಾಗಿ ಹೇಳ್ತಾ ಇದ್ದೇನೆ. ರವಿ ಕೋಟಿಯವರ್, ಗದಗ ಜಿಲ್ಲೆ, Gadag.
Server down, mobile app ಕಾರ್ಯನಿರ್ವಹಿಸುತ್ತಿರುವುದು ಹಾಗೂ ಲೊಕೇಶನ್ ಸಮಸ್ಯೆಗಳು ಪ್ರಮುಖ ಅಡಚಣೆಯಾಗಿದ್ದವು. ಗದಗ ನಗರದ ತಹಶೀಲ್ದಾರ್ ಕಚೇರಿಯಲ್ಲಿಯೇ ಈ ಅಸಮಾಧಾನ ಸ್ಪಷ್ಟವಾಗಿ ವ್ಯಕ್ತವಾಯಿತು.
ಸಮೀಕ್ಷೆಯಲ್ಲಿ ಸರಿಯಾದ ಇನ್ಫಾರ್ಮೇಶನ್ ಇಲ್ಲ, ಆ್ಯಪ್ ಓಪನ್ ಆಗ್ತಾ ಇಲ್ಲ ಮತ್ತು ಬರೇ U H I D numbers ಕೊಟ್ರೆ ನಾವು ಮನೆ ಹುಡ್ಕೋದು ಕಷ್ಟ ಆಗುತ್ತೆ. ಒಂದು ಅಡ್ರೆಸ್ ಇಲ್ಲ ಮತ್ತು ಯಾವುದೇ ಏರಿಯಾ ಅಂತಂದು ಅದರಲ್ಲಿ ಇಲ್ಲ. ನಮಗೆ ಹೋಗಿ ಅಲ್ಲಿ ನಿಂತ್ರೆ ಯಾರೂ ನಮಗೆ ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ತಯಾರಿಲ್ಲ. ನಮ್ದು ಹೆಣ್ಮಕ್ಳದ್ದು ನಾಡ ಹಬ್ಬ ಇದು. ನಾವು ಅದನ್ನೆಲ್ಲ ಬಿಟ್ಟು ನಾವು ನಮ್ಮ ನೌಕರಿಗೆ, ನಮ್ಮ ಸರ್ಕಾರಕ್ಕೆ ನಾವು ಬೆಲೆ ಕೊಟ್ಟು ನಾವು ಕೆಲಸ ಮಾಡಲು ಬಂದ್ರು ನಮ್ಗೆ ಏನು ಇನ್ಫಾರ್ಮೇಶನ್ ಇಲ್ಲದೆ, ಮನೆಯಲ್ಲಿ ಏನು ನಾವು ಹಬ್ಬವನ್ನು ಮಾಡದೇ ಇದ್ರು, ನಾವು ನಮ್ಮ ಕರ್ತವ್ಯಕ್ಕೆ ನಾವು ಬೆಲೆ ಕೊಟ್ಟು ಬಂದ್ರು ನಮ್ಗೆ ಏನು ಇನ್ಫಾರ್ಮೇಶನ್ ಇಲ್ಲದೆ, ಸೂಪರ್ವೈಸರ್ ಇಲ್ಲದೆ ನಮಗೆ ಬಹಳ ಸಮಸ್ಯೆ ಆಗ್ತಿದೆ. ಮಹಿಳೆಯರು ಇದರ ಬಗ್ಗೆ ಬಹಳ ವ್ಯಥೆಯನ್ನ ಪಡುವಂತ ಆಗಿದೆ. ಇದರ ಬಗ್ಗೆ ಸರ್ಕಾರವು ಲಕ್ಷ್ಯ ವಹಿಸಬೇಕೆಂದು ನಾನು ನಿಮ್ಮಲ್ಲಿ ಕೋರಿಕೊಳ್ಳುತ್ತೇನೆ.
ಗದಗ್ ಸೇರಿ ಹಲವೆಡೆ ಇದೇ ಸಮಸ್ಯೆಗಳು ವರದಿಯಾಗಿವೆ. ಸಮೀಕ್ಷೆಯಲ್ಲಿ ಪಾಲ್ಗೊಂಡ ಶಿಕ್ಷಕರು ತಮ್ಮ ತೊಂದರೆಗಳನ್ನ ಹಂಚಿಕೊಂಡು, ರಜೆಯಲ್ಲಿಯೂ ನಾವು ಈ ಕೆಲಸ ಮಾಡುತ್ತಿದ್ದೇವೆ, ಆದರೆ ಆಪ್ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಒಂದು ಸರ್ವೆ ಲೊಕೇಶನ್ ಮುಗಿಸಿದರೆ ಮತ್ತೊಂದು ಸ್ಥಳವು ಐದು ಕಿಲೋಮೀಟರ್ ದೂರದಲ್ಲಿದೆ.
ನಾನು ಪರಸಮುದ್ರ ಗ್ರಾಮದೊಳಗ ಸರ್ವೆ ಮಾಡಕ್ ಹೋಗಿದ್ವಿ, ನಮ್ಮ ವರ್ಕಿಂಗ್ ಪ್ಲೇಸ್ ಅದು. ನಿನ್ನೆ ಮಾಡಿದಂತ ಒಂದ್ ಮನೇನು ಇವತ್ತಾಗ್ಲೇ ಡಿಲೀಟ್ ಆಗಿ ಹೋಗೈತೆ ಸರ್. ಅವ್ರು ಆ್ಯಪ್ ಯಾವ ರೀತಿ ಮಾಡ್ಯಾರ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಏನಾದ್ರೂ ನಾವು ಮಾಡ್ಬೇಕು ಅಂತಂದು ಉತ್ಸಾಹದಿಂದ ಹೋಗಿದ್ವಿ. ಇಲ್ಲಿ ನಮ್ಗೆ ಹನ್ನೆರಡುವರೆಗೆ ನಮ್ಗ ಆ್ಯಪ್ ಇನ್ಸ್ಟಾಲ್ ಮಾಡಿದ್ರು. ಒಂದೂವರೆ ಮನಿಗ್ ಹೋಗಿ ಮತ್ತೆ ಎರಡ್ ಗಂಟೆಗೆ ಊಟ, ಅರ್ಧ ಬರ್ಧ ಊಟ ಮಾಡಿ ನಾವು ಆ, ನಮ್ಮ ವರ್ಕಿಂಗ್ ಪ್ಲೇಸಿಗೆ ಹೋಗಿ ನಾವ್ ಇದನ್ನ ಮಾಡೋಣ ಅಂತಂದ್ ಹೇಳಿ ಆ ಡಿ ಸಿ ಅವರ ಕರೆ ಮೇರೆಗೆ ನಾವು ಹೋದ್ವಿ. ಹೋದ ಅಲ್ಲಿ ಎರಡೂವರೆ ತಾಸು ಕುಂತ್ಕೊಂಡು ಒಂದ್ ಮನ್ಯಾಗ ಕುಂತ್ಕೊಂಡು ಒಂದ್ ಇಪ್ಪತ್ ಸರಿ ಒ ಟಿ ಪಿ ಕೇಳಿ ಕೇಳಿ ಹಾಕಿದ್ರೆ ಅದು ಸಬ್ಮಿಟ್ ಮಾಡುವ ಹೊತ್ನ್ಯಾಗ ಎರರ್ ಅಂತ ತೋರಿಸ್ತು. ಈ ಸಮಸ್ಯೆ ಏನ್ ಸರ್? ನಾವ್ ನಮ್ ನಮ್ ಮನೆ ಕೆಲ್ಸ ಬಿಟ್ಟು ಹೋಗ್ತೀವಿ, ಆಯ್ತು, ನಾವು ಒಂದ್ ಸರ್ಕಾರದ ಆದೇಶಕ್ಕೆ ತಲೆ ಬಾಗ್ತೀವಿ, ನಾವು ಕರ್ತವ್ಯ ಮಾಡಕ್ ಒಲ್ಲೆ ಅನ್ನಂಗಿಲ್ಲ. ಇಂತ ಎಷ್ಟೋ ಗಣತಿಗಳನ್ನ ನಾವು ಸಲೀಸಾಗಿ ಮಾಡ್ಕೊಡ್ತೀವಿ, ಇದನ್ನು ಮಾಡ್ಕೊಡ್ತೀವಿ ಅಂತ ಸಂತೋಷದಿಂದ ಮಾಡ್ಕೊಡ್ತೀವಿ ಅಂತ ಹೇಳ್ತೀವಿ. ಆದ್ರೆ ನಮ್ಗೆ ತೊಂದ್ರೆ ಆಗ್ಲಾರ್ದಂಗ ಅದಕ್ಕೆ ಏನ್ ವ್ಯವಸ್ಥೆ ಮಾಡ್ಬೇಕು ಮಾಡ್ಕೊಡ್ರಿ ಅಂತ ನಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ ಸರ್.
ಒಂದೇ ಮನೆಗೆ ತೆರಳಿ ಸರ್ವೆ ಪೂರೈಸಲು ಕನಿಷ್ಠ ಎರಡರಿಂದ ಮೂರು ಗಂಟೆಗಳ ಕಾಲ ತೆಗೆದುಕೊಳ್ಳುತ್ತಿದೆ. ಈ ಗತಿಯಲ್ಲಿ ಸಮೀಕ್ಷೆ ಪೂರ್ಣಗೊಳ್ಳುವುದು ಹೇಗೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಮುಖ್ಯವಾದ ಸಮಸ್ಯೆ ಅಂದ್ರೆ ಸರ್, ಇದು ಆ್ಯಪ್ನ ಒಂದು ತೊಂದರೆ. ಆ್ಯಪ್ ಸರ್ವರ್ ಸರಿಯಾಗಿ ಆಗ್ತಾ ಇಲ್ಲ, ಸರ್ವರ್ ಬರ್ತಾ ಇಲ್ಲ. ಈಗ ನಾವು ಹೋಗಿ ಗಣತಿ ಮನೆಗೆ ಹೋಗಿ ಮಾಡ್ತಾ ಇದ್ರೆ ಅಲ್ಲಿ ಅವರೆಲ್ಲ ಮಾಹಿತಿಗಳನ್ನ ಹಾಕಿ ಸಬ್ಮಿಟ್ ಕೊಟ್ಟಾಗ ಸರ್ವರ್ ಎರರ್ ಅಂತ ಬರ್ತಾ ಇದೆ. ಆ ತರ ಎರರ್ ಬಂದಾಗ ಮತ್ತೆ ನಾವು ಆ ಮಾಹಿತಿಯನ್ನ ಮತ್ತೊಮ್ಮೆ ಹಾಕ್ಬೇಕಾಗತ್ತೆ. ಮನೆಯವ್ರಿಗೆ ಮತ್ತೆ ಒ ಟಿ ಪಿ ಹೋಗುತ್ತೆ. ಅವ್ರಿಗೆ ಹಲವಾರು ಕೆಲಸಗಳಿರ್ತಾವು. ಆ ಒಂದು ಕಾರ್ಯವನ್ನು ಮಾಡ್ಬೇಕಾದ್ರೆ ಐದು ನಿಮಿಷ ಹತ್ತು ನಿಮಿಷ ಅಂತ ಅವ್ರಿಗೆ ನಾವು ಹೇಳ್ಕೊಂಡ್ಬಿಟ್ಟು ಅವ್ರ ಮನವೊಲಿಸಿ ನಾವು ಸಮೀಕ್ಷೆಯನ್ನ ಮಾಡ್ತಾ ಇದೀವಿ ಮನೆಯಲ್ಲಿ. ಆದ್ರೆ ಒಂದು ಮನೆಯಲ್ಲಿ ನಾಲ್ಕು ಜನನೋ ಐದು ಜನ ಇದ್ದಾಗ ಅವ್ರ ಮನೆಯ ಸಂಪೂರ್ಣವಾದಂತ ಮಾಹಿತಿಯನ್ನ ಆ್ಯಪ್ ನಲ್ಲಿ ನಾವು ಅಳವಡಿಸ್ಬೇಕಾದ್ರೆ ಸುಮಾರು ಎರಡರಿಂದ ಮೂರು ತಾಸುವರೆಗೂ ಕೂಡ ಆ ಒಂದು ಸಮಯ ತುಗ್ತಾ ತಗೊಂತಾ ಇದೆ ಅದು. ಆ ರೀತಿ ಎರಡರಿಂದ ಮೂರು ತಾಸು ಸಮಯವನ್ನ ಕೊಟ್ಟು ನಮ್ಮ ಜೊತೆಗೆ ಎಲ್ಲ ಮಾಹಿತಿಯನ್ನು ಕೊಡ್ಲಿಕ್ಕೆ ಅಲ್ಲಿ ಆ ಮನೆಯವರು ನಮ್ಗೆ ಒಪ್ತಾ ಇಲ್ಲ. ಯಾಕಂದ್ರೆ ನಮ್ಗೆ ಬೇರೆ ಕೆಲಸ ಇರ್ತಾವೆ ಸರ್. ಐದು ನಿಮಿಷ ಹತ್ತು ನಿಮಿಷ ಅಂದ್ರೆ ನಾವು ಟೈಮ್ ಕೊಡ್ತೀವಿ, ಒಂದ್ ತಾಸು ಗಟ್ಟಲೆ ಆಗೋದಾದ್ರೆ ಸಮಸ್ಯೆ ಆಗುತ್ತೆ ನಮಗೂ ಕೂಡ ಅಂತ ಹೇಳ್ತಾರೆ. ಆಯ್ತು, ಒಂದ್ ತಾಸು ಅವ್ರಿಗೆ ಏನೋ ಮನವೊಲಿಸಿ ನಾವು ಅವ್ರ ಮನೆಯ ಗಣತಿಯನ್ನು ಸಂಪೂರ್ಣವಾಗಿ ಮಾಡಿದಾಗ ಕೂಡ ಕೊನೆಯಲ್ಲಿ ಅದು ಎಲ್ಲ ಮಾಹಿತಿಯನ್ನ ಅಪ್ಡೇಟ್ ಕೊಟ್ಟಾಗ ಸರ್ವರ್ ಎರರ್ ಅಂತ ಬರ್ತಾ ಇದೆ. ಅಪ್ಡೇಟ್ ನಾವು ಹಾಕಿದಂತ ಮಾಹಿತಿಯಲ್ಲೂ ಕೂಡ ಆ ಆಪ್ ಅಲ್ಲಿ ತಗೊಂತಾ ಇಲ್ಲ. ಮತ್ತೆ ಆ ಮನೆಯ ಗಣಿತಿಯನ್ನು ಮತ್ತೊಮ್ಮೆ ನಾವು ಮಾಡ್ಬೇಕಾದಂತ ಪರಿಸ್ಥಿತಿ ನಮ್ಗೆ ಬರ್ತಾ ಇದೆ. ಒಂದು ಇನ್ನೊಂದೇನಪ್ಪಾ ಅಂತಂದ್ರೆ ಕೆ ಇಂದ ಏನೋ ಯು ಎಚ್ I D number ಅನ್ನ ಲೇಬಲ್ ಗಳನ್ನ ಅಂಟಿಸಿದಾರಲ್ಲ, ಆ ಅಂಟಿಸಿದಂತ ಲೇಬಲ್ ಅನ್ನ ಸರಿಯಾಗಿ ಮ್ಯಾಪಿಂಗ್ ಮಾಡಿಲ್ಲ ಸರ್. ಏನಂತಂದ್ರೆ ಇವಾಗ ಒಂದ್ ಮನೆ ನಾವು ಇಲ್ಲಿ ಅದು ನಮ್ಗೆ ಸಿಕ್ತಪ್ಪ ಅಂತಂದ್ರೆ ಇನ್ನೊಂದ್ ಮನೆಯನ್ನ ಹುಡುಕ್ಬೇಕಾದ್ರೆ, ನಮಗೆ ಕೊಟ್ಟಂತ U H I D number ಮನೆಯನ್ನ ಹುಡುಕ್ಬೇಕಾದ್ರೆ ಸುಮಾರು ಐವತ್ತರಿಂದ ಅರವತ್ತು ಮನೆ ಆದ್ಮೇಲೆ ನಂಗೆ ಎರಡನೇ ಮನೆ ಸಿಗ್ತಾ ಇದೆ. ಕಂಟಿನ್ಯೂಸ್ ಆಗಿ ಮ್ಯಾಪಿಂಗ್ ಸರಿಯಾಗಿ ಆಗ್ತಾ ಇಲ್ಲ. ನಮ್ಗೆ ಮನೆ ಹುಡುಕೋದೇ ಒಂದ್ ಕೆಲಸ ಆಗ್ಬಿಟ್ಟಿದೆ. ಗಣತಿ ಮಾಡೋದಕ್ಕಿಂತ ಮನೆ ಹುಡುಕೋದೇ ಒಂದ್ ನಮ್ ಕೆಲಸ ಆಗ್ತದೆ. ದಯವಿಟ್ಟು ಅಧಿಕಾರಿಗಳು ಒಂದ್ ಏನ್ ಮಾಡ್ಕೊಡ್ಬೇಕಂದ್ರೆ ನಮ್ ಮ್ಯಾಪಿಂಗ್ ಆದಂತ ಆ, ಮನೆಗಳನ್ನ ಸರಿಯಾಗಿ ನಮ್ಗೆ ಹುಡುಕ್ಲಿಕ್ಕೆ ಸಹಾಯ ಮಾಡ್ಬೇಕು ಒಂದು. ಇನ್ನೊಂದು ಮ್ಯಾಪ್ ಏನು ಆ್ಯಪ್ ಇದೆ ಅಲ್ಲ, ಅದನ್ನು ಸರಿಯಾಗಿ ಸರ್ವರ್ ಸರಿಯಾದ ರೀತಿಯಲ್ಲಿ ಆ ಕೆಲಸ ಮಾಡುವ ಹಾಗೆ ಆ ಆ್ಯಪ್ ಅನ್ನ ನಮ್ಗೆ ಸರಿಯಾಗಿ ಮಾಡ್ಕೊಡ್ಬೇಕು ಅನ್ನೋದನ್ನ ಅವರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಈ ಕೆಲಸ ಆಯ್ತು ಅಂತಂದ್ರೆ ನಾವು ಗಣತಿ ಮಾಡ್ಲಿಕ್ಕೆ ನಮಗೆ ಸುಲಭ ಆಗ್ತಾ ಇದೆ.
ಸಮೀಕ್ಷಾ ಕಾರ್ಯದ ಮೊದಲ ದಿನವೇ ಇಂತಹ ತಾಂತ್ರಿಕ ಅಡಚಣೆಗಳು ಎದುರಾದ ಹಿನ್ನೆಲೆ ಸಿಬ್ಬಂದಿ ಹಾಗೂ ಶಿಕ್ಷಕರು ಸಮೀಕ್ಷೆಯನ್ನ ಪರಿಣಾಮಕಾರಿಯಾಗಿ ಮುಂದುವರಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ಮೀನಾಕ್ಷಿ ಕಪ್ರದ ಅಂತ ಹೇಳಿ ಈ ಒಂದು ಸರ್ವೆಗೆ ನಾವೆಲ್ಲ ತುಂಬಾ ಉತ್ಸುಕರಾಗಿ ಕಾರ್ಯವನ್ನ ಮಾಡ್ಲಕ್ ತಯಾರಿದ್ದೇವೆ. ಆದರೆ ಸರಿಯಾಗಿ ನಮಗೆ ಮಾಹಿತಿ ಸರಿಯಾದ ಆ್ಯಪ್ ಅನ್ನ ಆದಲ್ಲಿ ನಾವು ಸರ್ವೆ ಮಾಡಲು ಸಿದ್ಧರಿದ್ದೇವೆ. ಸರ್ಕಾರವು ಇದರ ಬಗ್ಗೆ ನಮಗೆಲ್ಲ ಪೂರೈಕೆ ಮಾಡಿದಲ್ಲಿ ನಾವು ಸಂತೋಷದಿಂದ ಈ ಕಾರ್ಯವನ್ನ ಮಾಡ್ತೇವೆ. ನಾಡ ಹಬ್ಬ ನಮ್ಮ ಮಹಿಳೆಯರಿಗೆ ತುಂಬಾ ಮಹತ್ವ ಇದು. ಆದರೆ ಸಹಿತ ಅದನ್ನು ಮಾಡಿ ಇದನ್ನು ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ. ಸರಿಯಾದ ಮಾಹಿತಿಯನ್ನು ತಕ್ಷಣ ನಮಗೆ ಒದಗಿಸಿದಲ್ಲಿ ನಾವು ತಕ್ಷಣವೇ ಈ ಕಾರ್ಯವನ್ನು ಮಾಡಲು ಉತ್ಸುಕರಾಗಿದ್ದೇವೆ. ಇದರ ಬಗ್ಗೆ ಸರ್ಕಾರವು ಗಮನ ಹರಿಸಬೇಕೆಂದು ನಾ ಕೇಳ್ಕೊಳ್ತಾ ಇದ್ದೀನಿ.